ಯಾರು ಚರ್ಚೆಗೆ ಒಳಗಾಗಬೇಕಿತ್ತೋ, ಯಾರು ಚರ್ಚೆಗೆ ಒಳಗಾಗ್ತಾ ಇದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ. ಧರ್ಮಸ್ಥಳ ಪ್ರಕರಣದಲ್ಲಿ ಚರ್ಚೆಯಲ್ಲಿ ಇರೋದು ಮತ್ತು ಇರಬೇಕಾದದ್ದು ತಿಮರೋಡಿ ಗುಂಪು, ಅದರ ವಿರೋಧಿ ಗುಂಪು ಮತ್ತು BJP. ಇನ್ನೂ ಹೇಳಬೇಕಂದ್ರೆ ಮಾಸ್ಕ್ ಮ್ಯಾನು, ಸುಜಾತ ಭಟ್ಟು ಮುಂತಾದವರು. ಆದರೆ ಚರ್ಚೆಯಲ್ಲಿ ಇರೋದು ಮಾತ್ರ DKಶಿ. BJPಗಿಂತಲೂ ಒಂದು ಕೈ ಮೇಲು ಎಂಬಂತೆ DKಶಿ ಅವರ ಹೇಳಿಕೆ ಸಾರ್ವಜನಿಕವಾಗಿ ಚರ್ಚೆಯಲ್ಲಿದೆ. ತಿಮರೋಡಿಯನ್ನು ಒದ್ದು ಒಳಗೆ ಹಾಕಿದ್ದೀವಿ ಎಂದು ಅವರು ಮಾಧ್ಯಮದ ಜೊತೆಯೇ ಹೇಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ತಿಮರೋಡಿಯ 2 ವರ್ಷಗಳ ಹಿಂದಿನ ಎಡಿಟೆಡ್ ವಿಡಿಯೋವನ್ನೇ ನಿನ್ನೆ ಮೊನ್ನೆಯದ್ದು ಎಂಬಂತೆ ಅಂದ್ಕೊಂಡು ಅದನ್ನು ಪ್ರಶ್ನಿಸಿದ್ದಾರೆ. ಆ ಬಳಿಕ ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಎಂದು ಹೇಳಿ ಅವರ ಸೈದ್ಧಾಂತಿಕ ನಿಷ್ಠೆಯ ಬಗ್ಗೆಯೇ ಚರ್ಚೆಯಾಗುವಂತೆ ನೋಡಿಕೊಂಡಿದ್ದಾರೆ. ಆ 3 ವಿಡಿಯೋವನ್ನು ತೋರಿಸ್ತೀವಿ ನೋಡಿ.
BL Santhosh ಅವ್ರ ಬಗ್ಗೆ ಅವಹೇಳನಕಾರರು ಮಾತಾಡಿದ್ರು. ನಾವು ತೀರ್ಮಾನ ಮಾಡಿದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ತರ ಎಲ್ಲ ಹಂಗೆಲ್ಲ ಮಾತಾಡ್ಬಾರ್ದು. ಯಾರೇ ಆಗ್ಲಿ ಲೀಡ್ರು, ಏನ್ ದಾಖಲೆ ಇದೆ ಅವನ ಹತ್ರ? ಅವ್ರು ಯಾರೋ ನೋಡಿದೀನಿ, ಏನೇ ಸ್ಟೇಟ್ಮೆಂಟು, ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ.
ಹಾ, ಹೇಳಿ.
ನಾನು ಕೇಳಿದೀನಿ.
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ
ಮಹಾಮಂಗಲೆ.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. DKಶಿ ಗುರುತಿಸಿಕೊಂಡಿರೋದೇ ಪಕ್ಷ ನಿಷ್ಠೆಗೆ. ಎಂಥ ಕಠಿಣ ಸಂದರ್ಭದಲ್ಲೂ ಅವರು congress ನ ಜೊತೆ ನಿಂತಿದ್ದಾರೆ. ED ಅವರನ್ನು ಬಂಧಿಸಿ ಜೈಲಿಗಟ್ಟಿದ ಸಂದರ್ಭದಲ್ಲೂ ಅವರು congress ನ್ನು ಕೈಬಿಡಲಿಲ್ಲ. BJP ಸೇರಿದರೆ ಕೇಸು ಹಿಂಪಡೀತೀವಿ ಎಂಬ ಆಫರ್ ಬಂದಿತ್ತು ಎಂದು ಒಂದು ಸಂದರ್ಭದಲ್ಲಿ ಅವರು ಹೇಳಿದರು. ಆದರೆ ಆ ಆಫರನ್ನು ತಿರಸ್ಕರಿಸಿ ಅವರು congress ನಲ್ಲೇ ಉಳಿದರು. ಕಳೆದ ಚುನಾವಣೆಯಲ್ಲಿ ಜಯಭೇರಿ ಗಳಿಸಿದ ಬಳಿಕ ಮುಖ್ಯಮಂತ್ರಿ ಹುದ್ದೆಗೆ ಸಿದ್ದರಾಮಯ್ಯ ಮತ್ತು DKಶಿ ನಡುವೆ ಜಟಾಪಟಿ ನಡೆಯಿತು. ಇಬ್ಬರು ದೆಹಲಿಗೆ ಹೋದರು. ಹೈಕಮಾಂಡ್ ಇಬ್ಬರನ್ನು ಬೇರೆ ಬೇರೆಯಾಗಿಯೇ ಮಾತಾಡಿಸಿತು. ಆದರೆ DKಶಿ ಪಕ್ಷನಿಷ್ಠೆಯನ್ನೇ ಆಯ್ಕೆ ಮಾಡಿಕೊಂಡ್ರು. ಸಿದ್ದರಾಮಯ್ಯರ ಬೆನ್ನಿಗೆ ನಿಂತರು. ಈ ಮೂಲಕ DKಶಿ ಬಣಕ್ಕೆ ಬೆಂಬಲ ಕೊಟ್ಟು congress ನ್ನು ಒಡೆಯುವ BJP ಸಂಚಿಗೆ ಅವರು ಎಳ್ಳು ನೀರು ಬಿಟ್ಟರು. ಆದರೆ ಕಳೆದೊಂದು ವಾರದಲ್ಲಿ DKಶಿ ತನ್ನ ಪಕ್ಷದವರಿಂದಲೇ ಪ್ರಶ್ನೆಗೆ ಒಳಗಾಗ್ತಾ ಇದ್ದಾರೆ. ಅವರ ಸೈದ್ಧಾಂತಿಕ ಬದ್ಧತೆ ಪ್ರಶ್ನೆಗೆ ಒಳಗಾಗ್ತಾ ಇದೆ. DKಶಿಗೆ BJP ಮೇಲೆ ಮೋಹ ಉಂಟಾಗಿದೆ ಎಂದು ಹೇಳತೊಡಗಿದ್ದಾರೆ. ಅವರ ನಡವಳಿಕೆಯನ್ನು ಟೀಕಿಸತೊಡಗಿದ್ದಾರೆ. ಎಲ್ಲಿಯವರೆಗೆ ಅಂದರೆ ನಾನು ಹುಟ್ಟ ಕಾಂಗ್ರೆಸ್ಸಿಗ ಎಂದು ಅವರು ಹೇಳಿಕೆ ನೀಡುವಷ್ಟು ಅವರ ಮೇಲೆ ಒತ್ತಡ ಉಂಟಾಗಿದೆ. congress ಕಾರ್ಯಕರ್ತರು ಅವರ ಬಗ್ಗೆ ಅಷ್ಟರ ಮಟ್ಟಿಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ತನ್ನ ನಿಷ್ಠೆಯ ಬಗ್ಗೆ congress ಪಕ್ಷದ ಒಳಗಡೆಯೇ ಅನುಮಾನ ಹುಟ್ಟಿಕೊಂಡಿದೆ ಎಂಬುದು ಅವರಿಗೆ ಅರಿವಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ 10 ಹಲವು ಪ್ರತಿಕ್ರಿಯೆಗಳು ವ್ಯಕ್ತವಾಗಿವೆ. ಅದರ ಝಲಕ್ ತೋರಿಸ್ತೀವಿ ನೋಡಿ.
ಧರ್ಮಸ್ಥಳ ಪ್ರಕರಣದಲ್ಲಿ congress ಸರ್ಕಾರ bjp ಯೊಂದಿಗೆ ಕೈಜೋಡಿಸಿದೆ ಎಂಬ ಆರೋಪ ಬಲವಾಗಿ ಕೇಳಿಬರುತ್ತಿರುವ ಸಂದರ್ಭದಲ್ಲಿಯೇ DKಶಿ ಹೀಗೆ ನಡ್ಕೊಂಡಿದ್ದಾರೆ. ಈವರೆಗೆ ಅವರ ಸೈದ್ಧಾಂತಿಕ ಬದ್ಧತೆಗೆ ಮತ್ತು ಪಕ್ಷ ನಿಷ್ಠೆಗೆ ಚಪ್ಪಾಳೆ ತಟ್ಟುತ್ತಿದ್ದವರೇ ಈಗ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದಹಾಗೆ rahul gandhiಯಿಂದ ತೊಡಗಿ ಪ್ರಿಯಾಂಕ್ ಖರ್ಗೆಯವರೆಗೆ ಮತ್ತು ಸೋನಿಯಾ ಗಾಂಧಿಯಿಂದ ಹಿಡಿದು ಸಿದ್ದರಾಮಯ್ಯರವರೆಗೆ ಎಲ್ಲರೂ ನಿಂದನೆಗೆ ಒಳಗಾಗ್ತಾ ಇದ್ದಾರೆ. ಹತ್ತು ಹಲವು ಮಂದಿ ಅವರನ್ನು ಬಾಯಿಗೆ ಬಂದಂತೆ ಬೈದಿದ್ದಾರೆ, ಹಂಗಿಸಿದ್ದಾರೆ, ನಿಂದಿಸಿದ್ದಾರೆ. ಸಿದ್ದರಾಮುಲ್ಲಾ ಖಾನ್ ಎಂದು ಸಿದ್ದರಾಮಯ್ಯ ಅವರನ್ನು ತಮಾಷೆ ಮಾಡ್ತಾ ಇದ್ದಾರೆ. rahul gandhiಯನ್ನು ಪದೇ ಪದೇ ಪಪ್ಪು ಎಂದು ಕರೆದವರಿದ್ದಾರೆ. ಸೋನಿಯಾ ಗಾಂಧಿಯನ್ನು ಅತ್ಯಂತ ಕೆಟ್ಟದಾಗಿ ಬಿಂಬಿಸಿದವರಿದ್ದಾರೆ. ಆದರೆ ಇವರಾರನ್ನು ಒದ್ದು ಒಳಗೆ ಹಾಕಲು ಮುಂದಾಗದ DKಶಿ ಈಗ ಸ್ವಯಂ ಮಾಧ್ಯಮದ ಮುಂದೆಯೇ ಬಂದು ತಿಮರೋಡಿಯನ್ನು ನಾವೇ ಒದ್ದು ಒಳಗೆ ಹಾಕಿದ್ದೇವೆ ಎಂದಿರುವುದು congress ಕಾರ್ಯಕರ್ತರಲ್ಲಿ ಅಚ್ಚರಿಯನ್ನು ತರಿಸಿದೆ. ಇವರಿಗೆ ತಮ್ಮದೇ ನಾಯಕರಿಗಿಂತ bjp ನಾಯಕರ ಮೇಲೆ ಹೆಚ್ಚು ಪ್ರೀತಿ ಎಂದು ಸಾರ್ವಜನಿಕರು ಆಡಿಕೊಳ್ಳತೊಡಗಿದ್ದಾರೆ. ಅಂತೂ ಸೋಷಿಯಲ್ ಮೀಡಿಯಾ DKಶಿ ವಿರುದ್ಧ ಗರಂ ಆಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.